ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೈಲಾಸ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ವಿಶೇಷವಾಗಿ ಶ್ರುತಿಗಳಲ್ಲಿ ಹೇಳಲಾಗಿರುವ ಮಹಾವಾಕ್ಯಗಳ ಅರ್ಥದ ಕುರಿತು ವಿಚಾರ ಹಾಗೂ ಸನ್ಯಾಸಿಗಳ ಯೋಗಪಟ್ಟದ ಪ್ರಕಾರಗಳನ್ನು ವರ್ಣಿಸಲಾಗುವುದು. ಸ್ಕಂದನು ಹೇಳುತ್ತಾನೆ, ಮುನಿಯೇ, ಈಗ ಮಹಾವಾಕ್ಯಗಳನ್ನು ಪ್ರಸ್ತುತಪಡಿಸಲಾಗುತ್ತದೆ. ಅವುಗಳಲ್ಲಿ ಮೊದಲನೆಯದು ಪ್ರಜ್ಞಾನಂ ಬ್ರಹ್ಮ. ಅಂದರೆ ಈ ವಾಕ್ಯಗಳ ಸಾಧಾರಣ ಅರ್ಥವನ್ನು ಹೀಗೆ ತಿಳಿದುಕೊಳ್ಳಬೇಕು. ಬ್ರಹ್ಮನು ಉತ್ಕೃಷ್ಟ ಜ್ಞಾನ ಸ್ವರೂಪ ಮತ್ತು ಚೈತನ್ಯ ರೂಪಿಯಾಗಿದ್ದಾನೆ. ಅಹಂ ಬ್ರಹ್ಮಾಸ್ಮಿ, ಆ ಬ್ರಹ್ಮವು ನಾನೇ ಆಗಿದ್ದೇನೆ. ತತ್ ತ್ವಮಸಿ ತ್ವಮಸಿ, ಆ ಬ್ರಹ್ಮವು ನೀನೇ ಆಗಿರುವೆ. ಅಯಮಾತ್ಮ ಬ್ರಹ್ಮ, ಆ ಆತ್ಮನು ಈ ಆತ್ಮನು ಬ್ರಹ್ಮವಾಗಿದೆ. ಈಶಾವಾಸ್ಯಮಿದಂ ಸರ್ವಂ, ಇವೆಲ್ಲವೂ ಈಶ್ವರನಿಂದ ವ್ಯಾಪ್ತವಾಗಿದೆ. ಪ್ರಾಣೋಸ್ಮಿ, ನಾನು ಪ್ರಾಣನಾಗಿದ್ದೇನೆ. ಪ್ರಜ್ಞಾನಾತ್ಮ, ಪ್ರಜ್ಞಾ ಸ್ವರೂಪನಾಗಿರುವೆನು. ಯದೇವೇಹ ತದಮುತ್ರ ತರಂ ತದನ್ವಿಹ, ಆ ಪರಬ್ರಹ್ಮನು ಎಲ್ಲಿರುವನು ಅಲ್ಲಿಯೂ ಅಂದರೆ ಪರಲೋಕದಲ್ಲಿಯೂ ಇರುವನು. ಅಲ್ಲಿ ಇರುವವನೇ ಇಲ್ಲಿ ಅಂದರೆ ಆ ಪರಲೋಕದಲ್ಲಿ ಇರುವವನೇ ಈ ಲೋಕದಲ್ಲಿಯೂ ಇರುವನು. ಅದ್ಯದೇವ ತದ್ವಿದಿತಾದಥೋ ಅದ್ಯದೇವ ತದ್ವಿದಿತಾದಥೋ ಅವಿದಿತಾದಧಿ. ಆ ಬ್ರಹ್ಮನು ವಿದಿತ ಅಂದರೆ ಜ್ಞಾತ ವಸ್ತುಗಳಿಂದ ಭಿನ್ನವಾಗಿದ್ದಾನೆ ಮತ್ತು ಅವಿದಿತ ಅಜ್ಞಾನದಿಂದಲೂ ಮೇಲೆ ಇದ್ದಾನೆ. ಏಷತಂ ಆತ್ಮಾಂತರ್ಯಾಮ್ಯಮೃತಃ, ಅವನು ನಿನ್ನ ಆತ್ಮ ಅಂತರ್ಯಾಮಿ ಅಮೃತನಾಗಿದ್ದಾನೆ. ಸಯಶ್ಚಾಯಂ ಪುರುಷೋ ಯಶ್ಚ ಸಾವಾದಿತ್ಯೇ ಸ ಏಕಃ, ಅವನು ಈ ಪುರುಷದಲ್ಲಿ ಇರುವನು, ಆದಿತ್ಯನಲ್ಲಿಯೂ ಇರುವವನು ಒಬ್ಬನೇ. ಅವನು ಈ ಪುರುಷದಲ್ಲಿ ಇರುವವನು ಆದಿತ್ಯನಲ್ಲಿ ಇರುವವನು ಒಬ್ಬನೇ ಆಗಿದ್ದಾನೆ. ಅಹಮಸ್ಮಿ ಪರಂ ಬ್ರಹ್ಮ ಪರಾತ್ಪರಂ, ನಾನು ಪರಾಪರ ಸ್ವರೂಪ ಪರಮಾತ್ ಪರಾತ್ಪರ ಪರಬ್ರಹ್ಮನಾಗಿದ್ದೇನೆ. ವೇದಶಾಸ್ತ್ರ ಗುರೂಣಾಂ ತು ಸ್ವಯಮಾನಂದ ಲಕ್ಷಣಂ, ವೇದಗಳ ಶಾಸ್ತ್ರಗಳ ಗುರುಗಳ ವಚನಗಳಿಂದ ತಾನಾಗಿಯೇ ಹೃದಯದಲ್ಲಿ ಆನಂದ ಸ್ವರೂಪ ಬ್ರಹ್ಮನ ಅನುಭವ ಆಗತೊಡಗುತ್ತದೆ.
ಸರ್ವಭೂತ ಸ್ಥಿತಂ ಬ್ರಹ್ಮ ತದೇವಾಹಂ ನ ಸಂಶಯ. ಸಮಸ್ತ ಪ್ರಾಣಿಗಳಲ್ಲಿ ಸ್ಥಿತನಾಗಿರುವ ಬ್ರಹ್ಮನೇ ನಾನಾಗಿದ್ದೇನೆ, ಇದರಲ್ಲಿ ಸಂಶಯವಿಲ್ಲ. ತತ್ವಸ್ಯ ಪ್ರಾಣೋಹಮಸ್ಮಿ ಪೃಥಿವ್ಯಾಂ ಪ್ರಾಣೋಹಮಸ್ಮಿ. ನಾನು ತತ್ವದ ಪ್ರಾಣನಾಗಿದ್ದೇನೆ ಮತ್ತು ಪೃಥಿವಿಯ ಪ್ರಾಣನಾಗಿದ್ದೇನೆ. ಅಪಾಂಚ ಪ್ರಾಣಹಮ ಪ್ರಾಣೋಹಮಸ್ಮಿ ತೇಜಸಶ್ಚ ಪ್ರಾಣೋಹಮಸ್ಮಿ. ನಾನು ಜಲದ ಪ್ರಾಣ, ತೇಜದ ಪ್ರಾಣನಾಗಿದ್ದೇನೆ. ವಾಯೋಶ್ಚ ಪ್ರಾಣೋಹಮಸ್ಮಿ ಆಕಾಶಸ್ಯ ಪ್ರಾಣೋಹಮಸ್ಮಿ. ವಾಯುವಿನ ಪ್ರಾಣ ಮತ್ತು ಆಕಾಶದ ಪ್ರಾಣನಾಗಿದ್ದೇನೆ. ತ್ರಿಗುಣಸ್ಯ ಪ್ರಾಣೋಹಮಸ್ಮಿ. ನಾನು ತ್ರಿಗುಣಗಳ ಪ್ರಾಣನಾಗಿದ್ದೇನೆ. ಸರ್ವೋಹಂ ಸರ್ವಾತ್ಮಕೋ ಸಂಸಾರಿ ಯದ್ಭೂತಂ ಯಚ್ಚ ಭವ್ಯಂ ಯದ್ವರ್ತಮಾನಂ ಸರ್ವಾತ್ಮಕ ತ್ವಾದದ್ವಿತೀಯೋಹಂ. ನಾನೇ ಎಲ್ಲವೂ ಸರ್ವ ಸ್ವರೂಪವು ಸಂಸಾರಿ ಜೀವಾತ್ಮನು ಭೂತ ಭವಿಷ್ಯ ವರ್ತಮಾನನು ನಾನೇ ಆಗಿದ್ದೇನೆ. ಅದೆಲ್ಲವೂ ನನ್ನದೇ ಸ್ವರೂಪವಾದ ಕಾರಣ ನಾನು ಅದ್ವಿತೀಯ ಪರಮಾತ್ಮನಾಗಿದ್ದೇನೆ. ಸರ್ವಂ ಖಲ್ವಿದಂ ಬ್ರಹ್ಮ. ಇದೆಲ್ಲವೂ ನಿಶ್ಚಯವಾಗಿಯೂ ಬ್ರಹ್ಮವಾಗಿದೆ. ಸರ್ವೋಹಂ ವಿಮುಕ್ತೋಹಂ. ನಾನು ಸರ್ವರೂಪ ಮುಕ್ತನಾಗಿದ್ದೇನೆ. ಯೋಸೌ ಸೋಹಂ ಹಸಃ ಸೋಹಮಸ್ಮಿ. ನಾನು ಅದೇ ಆಗಿದ್ದೇನೆ, ನಾನೇ ಅದು ಆಗಿದ್ದೇನೆ. ಈ ಪ್ರಕಾರ ಸರ್ವತ್ರ ಚಿಂತಿಸಬೇಕು. ಈಗ ಈ ಮಹಾವಾಕ್ಯಗಳ ಭಾವಾರ್ಥವನ್ನು ಹೇಳಲಾಗುತ್ತದೆ. ಪ್ರಜ್ಞಾನಂ ಬ್ರಹ್ಮದ ವಾಕ್ಯಾರ್ಥವನ್ನು ಮೊದಲೇ ತಿಳಿಸಲಾಗಿದೆ. ಈಗ ಅಹಂ ಬ್ರಹ್ಮಾಸ್ಮಿಯ ಅರ್ಥವನ್ನು ತಿಳಿಸಲಾಗುತ್ತದೆ. ಶಕ್ತಿ ಸ್ವರೂಪ ಅಥವಾ ಶಕ್ತಿಯುಕ್ತ ಪರಮೇಶ್ವರನೇ ಅಹಂ ಶಬ್ದದ ಅರ್ಥಭೂತವಾಗಿದೆ. ಅಕಾರ ಎಲ್ಲ ವರ್ಗಗಳ ಅಗ್ರಗಣ್ಯ, ಪರಮ ಪ್ರಕಾಶ ಶಿವರೂಪವಾಗಿದೆ. ಹಕಾರ ವ್ಯೋಮ ಸ್ವರೂಪವಾದ ಕಾರಣ ಅದನ್ನು ಶಕ್ತಿ ರೂಪದಿಂದ ವರ್ಣಿಸಲಾಗಿದೆ. ಶಿವ ಮತ್ತು ಶಕ್ತಿಯ ಸಂಯೋಗದಿಂದ ಸದಾ ಆನಂದವು ಉದಿತವಾಗುತ್ತದೆ. ಮಕಾರ ಅದೇ ಆನಂದದ ಬೋಧಕವಾಗಿದೆ. ಬ್ರಹ್ಮ ಶಬ್ದದಿಂದ ಶಿವಶಕ್ತಿಯ ಸ್ವರೂ ಸರ್ವರೂಪತೆ ಸ್ಪಷ್ಟವಾಗಿ ಸೂಚಿತವಾಗುತ್ತದೆ. ಆ ಸರ್ವಶಕ್ತಿವಂತ ಪರಮೇಶ್ವರನು ನಾನೇ ಆಗಿದ್ದೇನೆ, ಹೀಗೆ ಭಾವನೆ ಮಾಡಬೇಕು. ಇದನ್ನು ಮೊದಲೇ ಉಪದೇಶಿಸಲಾಗಿದೆ. ಈಗ ತತ್ವಮಸಿಯ ಅರ್ಥವನ್ನು ಹೇಳಲಾಗುತ್ತದೆ. ತತ್ವಮಸಿ ಈ ವಾಕ್ಯದಲ್ಲಿ ತತ್ ಪದದ ಅರ್ಥವು ಸೋಹಮಸ್ಮಿಯಲ್ಲಿ ಸಹ ಪದದ ಅರ್ಥವನ್ನು ತಿಳಿಸಿದಂತೆಯೇ ಆಗಿದೆ. ಅರ್ಥಾತ್ ತತ್ವದ ಶಕ್ತ್ಯಾತ್ಮಕ ಪರಮೇಶ್ವರನದೇ ವಾಚಕವಾಗಿದೆ. ಇಲ್ಲದಿದ್ದರೆ ಸೋಹಂ ಈ ಪದದಿಂದ ವಿಪರೀತ ಅರ್ಥದ ಭಾವನೆಯಾಗಬಲ್ಲದು. ಏಕೆಂದರೆ ಅಹಂ ಪದವು ಪುಲ್ಲಿಂಗವಾಗಿದೆ. ಆದ್ದರಿಂದ ಸಹ ಪದದೊಂದಿಗೆ ಅದರ ಅನ್ವಯವಾಗಬಹುದು. ಪರಂತು ತತ್ವ ತತ್ ಪದವು ನಪುಂಸಕವಾಗಿದೆ ಮತ್ತು ತ್ವಂ ಪುಲ್ಲಿಂಗ. ಆದ್ದರಿಂದ ಪರಸ್ಪರ ವಿರೋಧಿ ಲಿಂಗವಾದ ಕಾರಣ ಅವೆರಡರಲ್ಲಿ ಅನ್ವಯವಾಗಲಾರದು. ಎರಡರ ಅರ್ಥವು ಶಕ್ತಿವಂತ ಪರಮೇಶ್ವರವಾದಾಗ ಅರ್ಥದಲ್ಲಿ ಸಮಾನ ಲಿಂಗ ತಾವಾದ್ದರಿಂದ ಅನ್ವಯದಲ್ಲಿ ಅನುಪಪತ್ತಿ ಆಗಲಾರದು. ಹೀಗೆ ತಿಳಿಯದಿದ್ದರೆ ಸ್ತ್ರೀ ಪುರುಷರೂಪಿ ಜಗತ್ತಿನ ಕಾರಣವು ಬೇರೆ ಯಾರೋ ಆಗುವರು. ಅದಕ್ಕಾಗಿ ಸೋಹಮಸ್ಮಿಯ ಸಹ ಮತ್ತು ತತ್ವಮಸಿಯ ತತ್ ಇವೆರಡೂ ಸಮಾನಾರ್ಥಕವಾಗಿದೆ. ಈ ಮಹಾವಾಕ್ಯಗಳ ಉಪದೇಶದಿಂದ ಒಂದೇ ಅರ್ಥದ ಭಾವನೆಯು ವಿಧಾನವಾಗಿದೆ. ಈಗ ಅಯಮಾತ್ಮ ಬ್ರಹ್ಮದ ಅರ್ಥವನ್ನು ಹೇಳಲಾಗುತ್ತದೆ. ಅಯಮಾತ್ಮ ಬ್ರಹ್ಮ ಈ ವಾಕ್ಯದಲ್ಲಿ ಅಯಂ ಮತ್ತು ಆತ್ಮ ಇವೆರಡು ಪದಗಳು ಪುಲ್ಲಿಂಗ ರೂಪವಾಗಿವೆ. ಆದ್ದರಿಂದ ಇಲ್ಲಿ ಅನ್ವಯದಲ್ಲಿ ತೊಂದರೆಯಿಲ್ಲ. ಅಯಂ ಅಂದರೆ ಶಕ್ತಿವಂತ ಪರಮೇಶ್ವರ ರೂಪಿ ಆತ್ಮ ಬ್ರಹ್ಮನಾಗಿದ್ದಾನೆ. ಇದು ಈ ವಾಕ್ಯದ ತಾತ್ಪರ್ಯವಾಗಿದೆ. ಈಗ ಈಶಾವಾಸ್ಯಮಿದಂ ಸರ್ವಂ ಇದರ ಅರ್ಥವನ್ನು ಹೇಳಲಾಗುತ್ತದೆ. ಪರಮೇಶ್ವರನಿಂದ ರಕ್ಷಿತವಾದ್ದರಿಂದ ಈ ಸಂಪೂರ್ಣ ಜಗತ್ತು ಅವನಿಂದಲೇ ವ್ಯಾಪ್ತವಾಗಿದೆ. ಈಗ ಪ್ರಾಣೋಸ್ಮಿ, ಪ್ರಜ್ಞಾನಾತ್ಮ ಮತ್ತು ಯದೇವೇಹ ತದಮುತ್ರ ಈ ವಾಕ್ಯಗಳ ಅರ್ಥದ ಕುರಿತು ವಿಚಾರ ಮಾಡಲಾಗುತ್ತದೆ. ನಾನು ಪ್ರಜ್ಞಾನ ಸ್ವರೂಪ ಪ್ರಾಣನಾಗಿದ್ದೇನೆ. ಇಲ್ಲಿ ಪ್ರಾಣ ಶಬ್ದವು ಪರಮೇಶ್ವರನ ವಾಚಕವಾಗಿದೆ. ಅವನು ಇಲ್ಲಿ ಇರುವನು, ಅಲ್ಲಿಯೂ ಇರುವನು, ಹೀಗೆ ಚಿಂತನೆ ಮಾಡಬೇಕು. ಇಲ್ಲಿ ಯತ್ ತತ್ ಇದರ ಅರ್ಥ ಕ್ರಮವಾಗಿ ಯಹ ಮತ್ತು ಸಹ ಆಗಿದೆ. ಅರ್ಥಾತ್ ಇಲ್ಲಿರುವ ಪರಮಾತ್ಮನು ಅಲ್ಲಿಯೂ ಇದ್ದಾನೆ. ಹೀಗೆ ಸಿದ್ಧಾಂತ ಪಕ್ಷವನ್ನು ಅವಲಂಬಿಸಿದ ವಿದ್ವಾಂಸರು ಹೇಳಿದ್ದಾರೆ. ಮೇಲೆ ಹೇಳಿದ ವಾಕ್ಯಗಳಲ್ಲಿ ಯದ ಮುತ್ರ ತದನ್ವಿಹ ಈ ವಾಕ್ಯಾಂಶದ ಭಾವವು ಹೀಗಿದೆ. ಯೋ ಮುತ್ರ ಸ ಇಹ ಸ್ಥಿತಃ, ಅರ್ಥಾತ್ ಆ ಪರಮಾತ್ಮನು ಅಲ್ಲಿ ಪರಲೋಕದಲ್ಲಿ ಸ್ಥಿತನಾಗಿದ್ದಾನೆ. ಅದೇ ಪರಮಾತ್ಮನೇ ಅವನೇ ಇಲ್ಲಿ ಈ ಲೋಕದಲ್ಲಿಯೂ ಸ್ಥಿತನಾಗಿದ್ದಾನೆ. ಈ ಪ್ರಕಾರ ವಿದ್ವಾಂಸರಿಗೆ ಮೊದಲಿನಂತೆಯೇ ಪರಮ ಪುರುಷ ಪರಮಾತ್ಮರೂಪಿ ಅರ್ಥವೇ ಇಲ್ಲಿ ಅಭೀಷ್ಟವಾಗಿದೆ. ಈಗ ಅನ್ಯದೇವ ತದ್ವಿಧಾದಥೋ ಅವಿಧಿತಾದಧಿ ಈ ವಾಕ್ಯದ ಕುರಿತು ವಿಚಾರ ಮಾಡಲಾಗುತ್ತದೆ. ಮುನಿಯೇ, ಅನ್ಯದೇವ ತದ್ವಿತಾದಥೋ ತದ್ವಿತಾದಥೋ ಅವಿದಿತಾದಧಿ ಈ ವಾಕ್ಯದಲ್ಲಿ ಹೀಗೆ ಫಲದ ವಿಪರೀತತೆಯ ಭಾವನೆ ಉಂಟಾಗುತ್ತದೋ ಅದನ್ನು ಇಲ್ಲಿ ಹೇಳುತ್ತೇನೆ ಕೇಳು. ವಿದಿತಾತ್ ಈ ಪದವು ಅಯಥಾ ವಿದಿತಾತ್ ಇವ ಅವುಗಳದ್ದೇ ಈ ಸಮಸ್ತ ಉತ್ತಮ ಗುಣಗಳಿಂದ ನಿತ್ಯ ಸಂಬಂಧವಿದೆ. ತನ್ನ ಮತ್ತು ಪರರ ಭೇದ ಸತಾತ್ ಇದರ ಅರ್ಥದಲ್ಲಿ ಪ್ರವೃತ್ತವಾಗಬಲ್ಲದು.
ಅವನು ವಿದಿತದಿಂದ ಭಿನ್ನನಾಗಿದ್ದಾನೆ. ಅರ್ಥಾತ್ ಅಸಮ್ಯಗ್ ರೂಪದಿಂದ ಜ್ಞಾತವಾಗುತ್ತದೋ ಯಾವುದು ಜ್ಞಾತವಾಗುತ್ತದೋ ಅದರಿಂದ ಭಿನ್ನನಾಗಿದ್ದಾನೆ. ಹೀಗೆಯೇ ಅವನು ಯಥಾವತ್ ಸ್ವರೂಪದಿಂದ ವಿದಿತವಲ್ಲವೋ ಅದರಿಂದಲೂ ಭಿನ್ನನಾಗಿದ್ದಾನೆ. ಈ ಮಾತಿನಿಂದ ಮುಕ್ತಿರೂಪಿ ಫಲದ ಸಿದ್ಧಿಗಾಗಿ ಯಾವುದೋ ಬೇರೆಯೇ ತತ್ವವಿದೆ. ಅದು ವಿದಿತ ವಿದಿತದಿಂದ ಅತೀತವಾಗಿದೆ. ಅಂದ್ ಆದರೆ ಇರುವ ಆತ್ಮನು ಸರ್ವರೂಪನಾಗಿದ್ದಾನೆ. ಅವನು ಯಾವುದರಿಂದಲೂ ಬೇರೆಯಾಗಲಾರನು. ಆದ್ದರಿಂದ ಆತ್ಮ ಅಥವಾ ಬ್ರಹ್ಮ ಆದಿ ಪದಗಳು ಹಿಂದಿನಂತೆ ಶಕ್ತಿವಂತ ಪರಮೇಶ್ವರ ಶಿವನ ಬೋಧಕವೇ ಆಗಿದೆ ಎಂದು ತಿಳಿಯಬೇಕು. ಈಗ ಏಷ ಆತ್ಮ ಹಾಗೂ ಯಶ್ಚಾಯಂ ಪುರುಷೇ ಇವೆರಡು ವಾಕ್ಯಗಳ ಅರ್ಥದ ಕುರಿತು ವಿಚಾರ ಮಾಡಲಾಗುವುದು. ಇದು ನಿನ್ನ ಅಂತರ್ಯಾಮಿ ಆತ್ಮನೇ ಆಗಿದ್ದಾನೆ. ಅವನು ಸ್ವಯಂ ಅಮೃತ ಸ್ವರೂಪ ಶಿವನಾಗಿದ್ದಾನೆ. ಪುರುಷರಲ್ಲಿಯೂ ಈ ಶಂಭುವೇ ಸೂರ್ಯದಲ್ಲಿಯೂ ಪುರುಷರಲ್ಲಿ ಇರುವ ಈ ಶಂಭುವೇ ಸೂರ್ಯದಲ್ಲಿಯೂ ಇದ್ದಾನೆ, ಸ್ಥಿತನಾಗಿದ್ದಾನೆ. ಇವರಿಬ್ಬರಲ್ಲಿ ಯಾವ ಭೇದವೂ ಇಲ್ಲ. ಪುರುಷನಲ್ಲಿ ಇರುವವನೇ ಆದಿತ್ಯನಲ್ಲಿ ಇದ್ದಾನೆ. ಇವರಿಬ್ಬರಲ್ಲಿ ಯಾವ ಭೇದವೂ ಇಲ್ಲ. ಆ ತತ್ವವು ಒಂದೇ ಆಗಿದೆ. ಅವನನ್ನೇ ಸರ್ವರೂಪವೆಂದು ಹೇಳಲಾಗಿದೆ. ಪುರುಷ ಮತ್ತು ಆದಿತ್ಯ ಈ ಎರಡು ಉಪಾಧಿಗಳಿಂದ ಕೂಡಿದ ಯಾವ ಅರ್ಥ ಮಾಡಲಾಗಿದೆಯೋ ಅದು ಔಪಚಾರಿಕವಾಗಿದೆ. ಆ ಶಂಭುನಾಥನನ್ನು ಎಲ್ಲ ಶ್ರುತಿಗಳು ಹಿರಣ್ಯಮಯನೆಂದು ಹೇಳುತ್ತವೆ. ಹಿರಣ್ಯ ಬಾಹವೇ ನಮಃ. ಇದರಲ್ಲಿರುವ ಬಾಹು ಶಬ್ದವು ಎಲ್ಲ ಅಂಗಗಳ ಉಪಲಕ್ಷಣವಾಗಿದೆ. ಅಲ್ಲದೆ ಅವನನ್ನು ಹಿರಣ್ಯಪತಿ ಎಂದು ಹೇಳುವುದು ಯಾವುದೇ ಯತ್ನದಿಂದ ಸಂಭವಿಸಲಾರದು. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಇರುವ ಶ್ರುತಿಯು ಯಯೇಷೋಂತರಾದಿತ್ಯೇ ಹಿರಣ್ಯಮಯ ಪುರುಷೋ ದೃಶ್ಯತೆ ಹಿರಣ್ಯಶ್ಮಶ್ರು ಹಿರಣ್ಯಕೇಶ ಆ ಆ ಪ್ರಣಖಾತ್ ಸರ್ವ ಏವ ಸುವರ್ಣಃ. ಅಂದರೆ ಇದರ ಮೂಲಕ ಆದಿತ್ಯ ಮಂಡಲಾಂತ ಮಂಡಲಾಂತರ್ಗತ ಪುರುಷನನ್ನು ಸುವರ್ಣಮಯ ಗಡ್ಡ ಮೀಸೆಯುಳ್ಳವನು, ಸುವರ್ಣದಂತೆ ಕೂದಲುಳ್ಳವನು, ನಖದಂತೆ ಕೇಶಾಗ್ರದವರೆಗೆ ಎಲ್ಲವೂ ಸುವರ್ಣಮಯ ಪ್ರಕಾಶಮಯವೆಂದೇ ಹೇಳಲಾಗಿದೆ. ಆದ್ದರಿಂದ ಆ ಹಿರಣ್ಮಯ ಪುರುಷನು ಸಾಕ್ಷಾತ್ ಶಂಭುವೇ ಆಗಿರುವನು. ಈಗ ಅಹಮಸ್ಮಿ ಪರಂ ಬ್ರಹ್ಮ ಪರಾಪರ ಪರಾತ್ಪರಂ ಈ ವಾಕ್ಯದ ತಾತ್ಪರ್ಯವನ್ನು ಹೇಳುವೆನು ಕೇಳು. ಅಹಂ ಪದದ ಅರ್ಥಭೂತ ಸತ್ಯಾತ್ಮ ಶಿವನೆಂದೇ ಹೇಳಲಾಗಿದೆ. ಆ ಶಿವನೇ ನಾನಾಗಿರುವೆನು. ಹೀಗೆ ವಾಕ್ಯಾರ್ಥ ಯೋಜನೆ ಅವಶ್ಯವಾಗುತ್ತದೆ. ಅವನನ್ನೇ ಎಲ್ಲಕ್ಕಿಂತ ಉತ್ಕೃಷ್ಟ ಮತ್ತು ಸರ್ವಸ್ವರೂಪ ಪರಬ್ರಹ್ಮ ಎಂದು ಹೇಳಲಾಗಿದೆ. ಅದರ ಪರ, ಅಪರ, ಪರಾತ್ಪರ ಎಂಬ ಮೂರು ಭೇದಗಳಿವೆ. ರುದ್ರ, ಬ್ರಹ್ಮ, ವಿಷ್ಣು ಈ ಮೂರು ದೇವತೆಗಳನ್ನು ಶ್ರುತಿಯು ಹೇಳುತ್ತದೆ.
ಅವರೇ ಕ್ರಮವಾಗಿ ಪರ, ಅಪರ ಹಾಗೂ ಪರಾತ್ಪರರಾಗಿದ್ದಾರೆ. ಈ ಮೂರರಿಂದಲೂ ಶ್ರೇಷ್ಠ ದೇವತೆ ಶಂಭುವನ್ನು ಪರಬ್ರಹ್ಮ ಪ ಶಬ್ದದಿಂದ ಹೇಳಲಾಗಿದೆ. ವೇದಗಳ, ಶಾಸ್ತ್ರಗಳ, ಗುರುಗಳ ವಚನಗಳ ಅಭ್ಯಾಸದಿಂದ ಶಿಷ್ಯನ ಹೃದಯ ವೇದಗಳ, ಶಾಸ್ತ್ರಗಳ, ಗುರುಗಳ ವಚನಗಳ ಅಭ್ಯಾಸದಿಂದ ಶಿಷ್ಯನ ಹೃದಯದಲ್ಲಿ ತಾನಾಗಿಯೇ ಪೂರ್ಣಾನಂದಮಯ ಶಂಭುವಿನ ಪ್ರಾದುರ್ಭಾವವಾಗುತ್ತದೆ. ಸಮಸ್ತ ಪ್ರಾಣಿಗಳ ಹೃದಯದಲ್ಲಿ ವಿರಾಜಮಾನ ಶಂಭುವೇ ಬ್ರಹ್ಮರೂಪನಾಗಿದ್ದಾನೆ. ಅವನೇ ನಾನಾಗಿದ್ದೇನೆ, ಇದರಲ್ಲಿ ಸಂಶಯವಿಲ್ಲ. ಶಿವನಾದ ನಾನೇ ಸಂಪೂರ್ಣ ತತ್ವ ಸಮುದಾಯದ ಪ್ರಾಣನಾಗಿದ್ದೇನೆ. ಹೀಗೆ ಹೇಳಿ ಸ್ಕಂದನು ಪುನಃ ಹೇಳುತ್ತಾನೆ, ಮುನಿಯೇ, ಶಿವನಾದ ನಾನು ಆತ್ಮತತ್ವ, ವಿದ್ಯಾತತ್ವ, ಶಿವತತ್ವ ಈ ಮೂರರ ಪ್ರಾಣನಾಗಿದ್ದೇನೆ. ಪೃಥಿವಿಯೇ ಮುಂತಾದವುಗಳ ಪ್ರಾಣನಾಗಿರುವೆನು. ಪೃಥಿವಿ ಆದಿ ಗುಣಗಳವರೆಗೆ ಸ್ವೀಕರಿಸುವುದರಿಂದ ಇಲ್ಲಿ ಎಲ್ಲ ಆತ್ಮತತ್ವ ತಿಳಿಯಿತು. ಮತ್ತೆ ಎಲ್ಲ ವಿದ್ಯಾತತ್ವ ಮತ್ತು ಶಿವತತ್ವವನ್ನು ತಿಳಿಯುತ್ತಾನೆ ಎಂದು ತಿಳಿದುಕೋ. ಈ ತತ್ವಗಳ ಪ್ರಾಣವೇ ನಾನಾಗಿದ್ದೇನೆ. ನಾನು ಸರ್ವನಾಗಿದ್ದೇನೆ, ಸರ್ವಾತ್ಮಕನಾಗಿದ್ದೇನೆ, ಜೀವಿಯ ಅಂತರ್ಯಾಮಿಯು. ಆದ್ದರಿಂದ ಅವರ ಅದರ ಜೀವ ಅಂದರೆ ಆ ಜೀವಾತ್ಮವು ನಾನೇ ಆಗಿದ್ದೇನೆ. ಭೂತ, ವರ್ತಮಾನ, ಭವಿಷ್ಯ ಕಾಲದಲ್ಲಿರುವ ಅದೆಲ್ಲವೂ ನನ್ನ ಸ್ವರೂಪವೇ. ಆದ್ದರಿಂದ ಎಲ್ಲವೂ ನಾನೇ ಆಗಿದ್ದೇನೆ. ಸರ್ವೋ ವೈ ರುದ್ರಃ, ಎಲ್ಲವೂ ರುದ್ರನೇ ಆಗಿದ್ದಾನೆ. ಈ ಶ್ರುತಿಯು ಸಾಕ್ಷಾತ್ ಶಿವನ ಮುಖದಿಂದ ಪ್ರಕಟವಾಗಿದೆ. ಆದ್ದರಿಂದ ಶಿವನೇ ಸರ್ವರೂಪನಾಗಿದ್ದಾನೆ. ಏಕೆಂದರೆ ಈ ಸಮಸ್ತ ಉತ್ತಮ ಗುಣಗಳೊಂದಿಗೆ ನಿತ್ಯವೂ ಅವನ ಸಂಬಂಧವಿದೆ. ತಾನು ಮತ್ತು ಪರರು ಎಂದು ಎಂಬ ಭೇದದಿಂದ ರಹಿತನಾದ್ದರಿಂದ ನಾನೇ ಅದ್ವಿತೀಯ ಆತ್ಮ ಆಗಿದ್ದೇನೆ. ಸರ್ವಂ ಖಲ್ವಿದಂ ಬ್ರಹ್ಮ ಈ ವಾಕ್ಯದ ಅರ್ಥವನ್ನು ಮೊದಲು ತಿಳಿಸಲಾಗಿದೆ. ನಾನು ಭಾವರೂಪನಾದ್ದರಿಂದ ಪೂರ್ಣನಾಗಿದ್ದೇನೆ. ನಿತ್ಯ ಮುಕ್ತನು ನಾನೇ ಆಗಿದ್ದೇನೆ. ಪಶು ಅಂದರೆ ಜೀವವು ತನ್ನ ನನ್ನ ಕೃಪೆಯಿಂದ ಮುಕ್ತನಾಗಿ ನನ್ನ ಸ್ವರೂಪವನ್ನು ಹೊಂದುವನು. ಸರ್ವಾತ್ಮಕ ಶಂಭುವೇ ನಾನಾಗಿದ್ದೇನೆ. ನಾನು ಶಿವರೂಪನಾಗಿದ್ದೇನೆ. ವಾಮದೇವನೇ, ಹೀಗೆ ಸಂಪೂರ್ಣ ವಾಕ್ಯಗಳ ಅರ್ಥ ಭಗವಾನ್ ಶಿವನನ್ನೇ ಹೇಳಲಾಗಿದೆ. ಈಶಾವಾಸ್ಯೋಪನಿಷತ್ತಿನ ಶ್ರುತಿಯ ಎರಡು ವಾಕ್ಯಗಳಿಂದ ಪ್ರತಿಪಾದಿತ ಅರ್ಥವು ಸಾಕ್ಷಾತ್ ಶಿವನ ಏಕತೆಯ ಜ್ಞಾನವನ್ನು ಕರುಣಿಸುವವನಾಗುತ್ತಾನೆ. ಗುರುಗಳು ಶಿಷ್ಯರಿಗೆ ಇದನ್ನು ಆದರದಿಂದ ಉಪದೇಶಿಸಬೇಕು. ಗುರುವು ಆಧಾರ ಸಹಿತ ಶಂಖವನ್ನು ತೆಗೆದುಕೊಂಡು ಅಸ್ತ್ರ ಮಂತ್ರಗಳಿಂದ ಅಂದರೆ ಶಬ್ದದಿಂದ ಹಾಗೂ ಭಸ್ಮದಿಂದ ಅದನ್ನು ಶುದ್ಧಿಗೊಳಿಸಿ ಅದನ್ನು ತನ್ನೆದುರಿಗೆ ಚೌಕಾಕಾರದ ಮಂಡಲದಲ್ಲಿ ಸ್ಥಾಪಿಸುವುದು ಉಚಿತವಾಗಿದೆ. ಮತ್ತೆ ಓಂಕಾರವನ್ನು ಉಚ್ಚರಿಸಿ ಗಂಧಾದಿಗಳಿಂದ ಆ ಶಂಖವನ್ನು ಪೂಜಿಸಲಿ.
ಅದಕ್ಕೆ ವಸ್ತ್ರವನ್ನು ಸುತ್ತಿ ಸುಗಂಧಿತ ಜಲವನ್ನು ತುಂಬಿ ಅದನ್ನು ಪೂಜಿಸಲಿ. ಬಳಿಕ ಏಳು ಬಾರಿ ಪ್ರಣವನಿಂದ ಆ ಶಂಖವನ್ನು ಅಭಿಮಂತ್ರಿಸಿ ಶಿಷ್ಯನಲ್ಲಿ, ಎಲೈ ಶಿಷ್ಯನೇ, ಸ್ವಲ್ಪವಾದರೂ ಅಂತರವಿಡುವವನು, ಭೇದ ಭಾವವನ್ನು ಇರಿಸುವವನು ಭಯಕ್ಕೆ ಭಾಗಿಯಾಗುತ್ತಾನೆ. ಹೀಗೆ ಶ್ರುತಿಯ ಸಿದ್ಧಾಂತವನ್ನು ಹೇಳಲಾಗಿದೆ. ಅದಕ್ಕಾಗಿ ನೀನು ನಿನ್ನ ಚಿತ್ತವನ್ನು ಸ್ಥಿರಗೊಳಿಸಿ ನಿರ್ಭಯನಾಗು. ಹೀಗೆ ಹೇಳಿ ಗುರುವು ಸ್ವತಃ ಮಹಾದೇವನನ್ನು ಧ್ಯಾನಿಸುತ್ತಾ ಅವನ ರೂಪದಲ್ಲಿ ಶಿಷ್ಯನನ್ನು ಅರ್ಚಿಸಬೇಕು. ಶಿಷ್ಯನ ಆಸನದ ಪೂಜೆ ಮಾಡಿ ಅದರಲ್ಲಿ ಶಿವನ ಆಸನ ಮತ್ತು ಶಿವನ ಮೂರ್ತಿಯನ್ನು ಭಾವಿಸಬೇಕು. ಮತ್ತೆ ತಲೆಯಿಂದ ಕಾಲಿನವರೆಗೆ ಸದ್ಯೋಜಾತಾದಿ ಐದು ಮಂತ್ರಗಳನ್ನು ನ್ಯಾಸ ಮಾಡಿ ಮಸ್ತಕ, ಮುಖ ಮತ್ತು ಕಲೆಗಳ ಭೇದದಿಂದ ಪ್ರಣವದ ಕಲೆಗಳನ್ನು ನ್ಯಾಸ ಮಾಡಬೇಕು. ಶಿಷ್ಯನ ಶರೀರದಲ್ಲಿ ಮೂವತ್ತೆಂಟು ಮಂತ್ರರೂಪಿ ಪ್ರಣವದ ಕಲೆಗಳನ್ನು ನ್ಯಾಸ ಮಾಡಿ ಅವನ ತಲೆಯಲ್ಲಿ ಶಿವನನ್ನು ಆವಾಹಿಸಬೇಕು. ಬಳಿಕ ಸ್ಥಾಪನೆ ಆದಿ ಮುದ್ರೆಗಳನ್ನು ಪ್ರದರ್ಶಿಸಲಿ. ಮತ್ತೆ ಅಂಗನ್ಯಾಸ ಮಾಡಿ ಆಸನಪೂರ್ವಕ ಷೋಡಶೋಪಚಾರಗಳನ್ನು ಕಲ್ಪಿಸಲಿ. ಪಾಯಸವನ್ನು ನೈವೇದ್ಯ ಮಾಡಿ ಓಂ ಸ್ವಾಹ ಎಂದು ಉಚ್ಚರಿಸಬೇಕು. ಮುಖ ಶುದ್ಧಿಗಾಗಿ ನೀರನ್ನು ಕೊಟ್ಟು ಆಚಮನ ಮಾಡಿಸಲಿ. ಅರ್ಘ್ಯಾದಿಗಳನ್ನು ಕೊಟ್ಟು ಧೂಪ ದೀಪಾದಿಗಳನ್ನು ಸಮರ್ಪಿಸಲಿ. ಶಿವನ ಎಂಟು ನಾಮಗಳಿಂದ ಪೂಜಿಸಿ ವೇದಪಾರಂಗತ ಬ್ರಾಹ್ಮಣರೊಂದಿಗೆ ಬ್ರಹ್ಮವಿದಾಪ್ನೋತಿ ಪರಂ ಇತ್ಯಾದಿ ಬ್ರಹ್ಮಾನಂದನಲ್ಲಿಯ ಮಂತ್ರಗಳನ್ನು ಹಾಗೂ ಭೃಗು ಭೃಗುರ್ವೈರ್ ವಾರುಣಿಹಿ ಇತ್ಯಾದಿ ಭೃಗುವಲ್ಲಿಯ ಮಂತ್ರಗಳನ್ನು ಪಠಿಸಬೇಕು. ಅನಂತರ ಯೋ ದೇವಾನಾಂ ಪ್ರಥಮಂ ಪುರಸ್ತಾತ್ ಇಲ್ಲಿಂದ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಸ ಮಹೇಶ್ವರ ಇಲ್ಲಿಯವರೆಗೆ ಮಹಾನಾರಾಯಣೋಪನಿಷತ್ತಿನ ಮಂತ್ರಗಳನ್ನು ಪಠಿಸಬೇಕು. ಬಳಿಕ ಶಿಷ್ಯನ ಎದುರಿಗೆ ಕಣಿಗೆಲೆಯೇ ಮೊದಲಾದ ಹೂವುಗಳ ಮಾಲೆಯನ್ನು ಹಿಡಿದುಕೊಂಡು ನಿಂತು ಗುರು ಶಿವ ಗುರುವಾದವನು ಶಿವನಿರ್ಮಿತ ಗುರು ಶಿವನಿರ್ಮಿತ ಪಂಚಾಸಿಕ ಶಾಸ್ತ್ರದ ಸಿದ್ಧ ಸ್ಕಂಧವನ್ನು ನಿಧಾನವಾಗಿ ಪಠಿಸಲಿ. ಅನುಕೂಲ ಚಿತ್ತದಿಂದ ಪೂರ್ಣೋಹಂ ಈ ಮಂತ್ರವನ್ನು ಜಪಿಸಿ ಗುರುವು ಆ ಮಾಲೆಯನ್ನು ಶಿಷ್ಯನ ಕೊರಳಿಗೆ ತೊಡಿಸಲಿ. ಬಳಿಕ ಹಣೆಗೆ ತಿಲಕವನ್ನು ಹಚ್ಚಿ ಸಂಪ್ರದಾಯಕ್ಕನುಸಾರ ಅವನ ಸರ್ವಾಂಗಕ್ಕೆ ವಿಧಿವತ್ತಾಗಿ ಚಂದನವನ್ನು ಲೇಪಿಸಲಿ. ಮತ್ತೆ ಗುರುವು ಸಂತೋಷದಿಂದ ಶ್ರೀಪಾದಯುಕ್ತ ಹೆಸರನ್ನಿಟ್ಟು ಶಿಷ್ಯನಿಗೆ ಛತ್ರ ಮತ್ತು ಪಾದುಕೆಗಳನ್ನು ಅರ್ಪಿಸಲಿ. ಅವನಿಗೆ ವ್ಯಾಖ್ಯಾನ ಕೊಡಲು ಹಾಗೂ ಅವಶ್ಯಕ ಕರ್ಮಾದಿಗಳಿಗಾಗಿ ಗುರುವಾಸನ ಗ್ರಹಣ ಮಾಡುವ ಅಧಿಕಾರವನ್ನು ಕೊಡಲಿ. ಪುನಃ ಗುರುವು ತನ್ನ ಆ ಶಿವರೂಪಿ ಶಿಷ್ಯನ ಮೇಲೆ ಅನುಗ್ರಹ ಮಾಡಿ, ನೀನು ಸದಾ ಸಮಾಧಿಸ್ಥನಾಗಿದ್ದು ಈಗ ಶಿವನಾಗಿದ್ದೇನೆ, ಹೀಗೆ ಭಾವಿಸುತ್ತಾ ಇರು ಎಂದು ಹೇಳಿ ಅವರು ಸ್ವಯಂ ಶಿವನಿಗೆ ನಮಸ್ಕರಿಸಲಿ. ಬಳಿಕ ಸಂಪ್ರದಾಯದ ಪದ್ಧತಿಯಂತೆ ಇತರ ಜನರು ಅವನಿಗೆ ನಮಸ್ಕರಿಸಲಿ. ಆಗ ಶಿಷ್ಯನು ಎದ್ದು ಗುರುವಿಗೆ ನಮಸ್ಕರಿಸಲಿ.
ತನ್ನ ಗುರುವಿನ ಗುರುವಿಗೆ ಹಾಗೂ ಅವರ ಶಿಷ್ಯರಿಗೂ ತಲೆಬಾಗಿ ನಮಸ್ಕರಿಸಬೇಕು. ಈ ಪ್ರಕಾರ ನಮಸ್ಕಾರ ಮಾಡಿ ಸುಶೀಲನಾದ ಶಿಷ್ಯನು ಮೌನ ಮತ್ತು ವಿನೀತ ಭಾವದಿಂದ ಗುರುವಿನ ಬಳಿಯಲ್ಲಿ ನಿಂತುಕೊಂಡಾಗ ಗುರುವು ಅವನಿಗೆ ಹೀಗೆ ಉಪದೇಶಿಸಲಿ: ಮಗು, ಇಂದಿನಿಂದ ನೀನು ಸಮಸ್ತ ಜನರ ಮೇಲೆ ಅನುಗ್ರಹಿಸುತ್ತಾ ಇರು. ಯಾರಾದರೂ ಶಿಷ್ಯನಾಗಲು ಬಂದರೆ ಮೊದಲು ಅವನನ್ನು ಪರೀಕ್ಷಿಸಿ ಮತ್ತೆ ಶಾಸ್ತ್ರವಿಧಿಗೆ ಅನುಸಾರವಾಗಿ ಅವನನ್ನು ಶಿಷ್ಯನನ್ನಾಗಿಸಿಕೊ. ರಾಗಾದಿ ದೋಷಗಳನ್ನು ತ್ಯಜಿಸಿ ನಿರಂತರ ಶಿವನನ್ನು ಚಿಂತಿಸುತ್ತಾ ಇರು. ಶ್ರೇಷ್ಠ ಸಂಪ್ರದಾಯದ ಸಿದ್ಧ ಪುರುಷರ ಸಂಘವನ್ನು ಮಾಡು. ಇತರರ ಸಂಘ ಮಾಡಬೇಕು. ಪ್ರಾಣಗಳ ಸಂಕಟ ಬಂದರೂ ಶಿವನ ಪೂಜೆ ಮಾಡದೆ ಎಂದು ಭೋಜನ ಮಾಡಬೇಡ. ಗುರುಭಕ್ತಿಯನ್ನು ಆಶ್ರಯಿಸಿ ಸುಖವಾಗಿರು, ಸುಖಿಯಾಗಿ ಇರು. ಮುನೀಶ್ವರ ವಾಮದೇವರೇ, ನಿಮ್ಮಲ್ಲಿರುವ ಸ್ನೇಹದಿಂದ ಅತ್ಯಂತ ಗೋಪನೀಯವಾಗಿದ್ದರೂ ನಾನು ಈ ಯೋಗ ಪಟ್ಟದ ರೀತಿಯನ್ನು ನಿಮಗೆ ಹೇಳಿದೆನು. ಹೀಗೆ ಹೇಳಿ ಸ್ಕಂದನು ಯತಿಗಳ ಮೇಲೆ ಕೃಪೆ ಮಾಡಿ ಸನ್ಯಾಸಿಗಳ ಕ್ಷೌರ ಮತ್ತು ಸ್ನಾನ ವಿಧಿಯನ್ನು ವರ್ಣಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.